Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿನದಂದು ವಾಕ್ಯ ಕರ್ತನು ನಮ್ಮ ಪಕ್ಷದವನು, ಕರ್ತನ ಪಕ್ಷದವರು. ಈ ಒಂದು ವಾಕ್ಯವನ್ನು ಧ್ಯಾನಿಸುವಾಗಿದ್ದೇವೆ. ಅದಕ್ಕೆ ಮುಂಚೆ ಚಿಕ್ಕ ಪ್ರಾರ್ಥನೆ. ಅಪ್ಪ ತಂದೆಯಾದ ಯೇಸು ಸ್ವಾಮಿ, ನಿಮಗೆ ಸ್ತೋತ್ರ ರಾಜ. ಕರ್ತನ ಪಕ್ಷದವರು ಎಂಬ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಮಕ್ಕಳ ಸಂಗಡ ನೀನು ಮಾತಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀನಿ ತಂದೆ, ಆಮೇಲೆ. ವಿಮೋಚನಾ ಕಾಂಡ ಮೂವತ್ತೆರಡನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯ. ಪಾಳೆಯದ ಬಾಗಿಲಲ್ಲಿ ನಿಂತುಕೊಂಡು ಯೆಹೋವನ ಪಕ್ಷದವರೆಲ್ಲರೂ ನನ್ನ ಬಳಿಗೆ ಬರಬೇಕು ಎಂದು ಮೋಶೆಯು ಹೇಳುವನಾಗಿದ್ದಾನೆ. ಕರ್ತನು ಯಾವಾಗಲೂ ನಿಮ್ಮ ಪಕ್ಷದಲ್ಲಿರುವನು. ನೀವು ಆತನ ಪಕ್ಷದಲ್ಲಿರುವಿರಾ? ನಿಮಗೆ ಕರ್ತನನ್ನ ಕುರಿತು ಉತ್ಕಟ ಅಭಿಮಾನವಿರಬೇಕು. ನನ್ನ ಪಕ್ಷದಲ್ಲಿ ನಿಲ್ಲುವವನು ಯಾರು ಎಂದು ಕರ್ತನು ಕೇಳುತ್ತಾನೆ. ಇಸ್ರಾಯೇಲರನ್ನ ಅರಣ್ಯದಲ್ಲಿ ನಡೆಸುತ್ತಾ ಬಂದಂಥ ಮೋಶೆ ಧರ್ಮಶಾಸ್ತ್ರವನ್ನು ಪಡೆಯಲು ಸೀನಾಯಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ನಲವತ್ತು ದಿವಸ ಕರ್ತನ ಸನ್ನಿಧಾನದಲ್ಲಿದ್ದರು. ಆಗ ಇಸ್ರಾಯೇಲರು ಮೋಶೆ ಬರಲಿಲ್ಲ, ಏನಾದರೋ ಎಂದುಕೊಂಡು ತಮಗೆ ದೇವರುಗಳನ್ನು ಮಾಡಿಕೊಂಡು ವಿಗ್ರಹಾರಾಧಕರಾದರು. ತಿಂದು ಕುಡಿದು ಕುಣಿದಾಡುತ್ತಿದ್ದರು. ಆಗ ಮೋಶೆ ಬೆಟ್ಟದಿಂದಿಳಿದು ಬಂದಾಗ ಕರ್ತನ ಮೇಲಿನ ಅಭಿಮಾನ ಅವನೊಳಗೆ ಹತ್ತಿ ಉರಿಯುತ್ತಿತ್ತು. ಆಗ ಒಂದು ಸವಾಲಿನ ಕರೆ ಕೊಟ್ಟು ಕರ್ತನ ಪಕ್ಷದವರು ನನ್ನ ಬಳಿಗೆ ಬನ್ನಿರಿ ಎಂದು ಕರೆದರು. ದೇವ ಮಕ್ಕಳೇ, ನೀವು ಕರ್ತನ ಪಕ್ಷದಲ್ಲಿ ನಿಲ್ಲುವರಾದರೆ ಆತನು ನಿಶ್ಚಯವಾಗಿ ನಿಮ್ಮ ಪಕ್ಷದಲ್ಲಿ ನಿಲ್ಲುವನು. ಅನೇಕರು ತಮ್ಮ ಬಡತನದಲ್ಲಿ ಸಮಸ್ಯೆಗಳು ಬರುವಾಗ ಕರ್ತನನ್ನು ಹುಡುಕುವರು. ಶ್ರೀಮಂತೆಯು ಅನುಕೂಲತೆಗಳು ಬರುವಾಗ ಪ್ರಪಂಚದೊಡನೆ ಒಂದಾಗಿ ಕರ್ತನನ್ನು ಜರೆದು ಬಿಡುವರು, ಮರೆತೇ ಹೋಗುವರು. ಒಡೆಯಲ್ಪಟ್ಟು ತೆಗೆಯಲಾದ ಬಂಡೆಯನ್ನು, ತೋಡಲ್ಪಟ್ಟು ಗುಂಡಿಯನ್ನು ಮರೆತು ಹೋಗುವರು. ತಮ್ಮನ್ನು ದೀನಸ್ಥಿತಿಯಿಂದ ಎತ್ತಿದಾತನನ್ನು ಮರೆತು ಬಿಡುವರು. ಮೋಶೆಯ ಅಪ್ಪಣೆಯ ಮೇರೆಗೆ ಲೇವಿ ಕುಲದವರೆಲ್ಲರೂ ಆತನ ಬಳಿಗೆ ಕೂಡಿ ಬಂದರು. ವಿಮೋಚನಾ ಕಾಂಡ ಮೂವತ್ತೆರಡನೇ ಅಧ್ಯಾಯ ಮೂವತ್ ಇಪ್ಪತ್ತಾರನೇ ವಾಕ್ಯದಲ್ಲಿ ಹೇಳುವುದಾಗಿ, ಮೋಶೆ ಅವರ ಬಳಿ, ನಿಮ್ಮಲ್ಲಿ ಪ್ರತಿಯೊಬ್ಬನು ಕಂತಿಯನ್ ಕತ್ತಿಯನ್ನು ಸೊಂಟಕ್ಕೆ ಕಟ್ಟಿಕೊಂಡು ಪಾಳೆಯದ ಮಧ್ಯದಲ್ಲಿ ಒಂದು ಬಾಗಿಲಿನಿಂದ ಮತ್ತೊಂದು ಬಾಗಿಲಿನವರೆಗೂ ಹೋಗುತ್ತಾ ಬರುತ್ತಾ ನಿಮ್ಮ ಅಣ್ಣ, ತಮ್ಮ, ಗೆಳೆಯ ಎಂದು ಲಕ್ಷಿಸದೆ ಜನರನ್ನು ಸಂಹರಿಸಬೇಕು ಎಂದನು. ಇದು ಯೆಹೋವನ ಯೆಹೋವನ ಅಪ್ಪಣೆಯಾಗಿತ್ತು. ಈ ಅಪ್ಪಣೆ ಇಷ್ಟು ಉಗ್ರವಾಗಲು ಕಾರಣ ಇಸ್ರಾಯೇಲರ ಪಾಳೆಯದಲ್ಲಿ ವ್ಯಭಿಚಾರ ನಡೆಯುತ್ತಿತ್ತು. ಅದಕ್ಕೆ ಉಳಿಗಾದವರನ್ನೆಲ್ಲ ಪಕ್ಷಪಾತವಿಲ್ಲದೆ ಕೊಂದು ಹಾಕಿದರು. ಕರ್ತನ ಪಕ್ಷದವರು ಸುಲಭವಾದ ಕಾರ್ಯ ಕಾರ್ಯದಲ್ಲಿ ಒಂದು ಪ್ರಪಂಚದವರು ನಿಮ್ಮನ್ನು ಆಕರ್ಷಿಸಿರಬಹುದು. ಲೋಕದ ಗೌರವ, ಹೆಸರು, ಕೀರ್ತಿ ನಿಮ್ಮನ್ನು ಹುಡುಕಿ ಬಂದರೂ ಕರ್ತನು ನಮಗೆ ಬೇಕೆಂದು ಧೈರ್ಯವಾಗಿ ಹೇಳುವಿರಾ? ಯೆಶಾಯ ಇಪ್ಪತ್ತಾರು ಒಂಬತ್ತು. ನೀನು ಲೋಕದಲ್ಲಿ ನ್ಯಾಯ ಕಾರ್ಯಗಳನ್ನು ನಡೆಸುವಾಗ ಭೂ ನಿವಾಸಿಗಳು ಪೂರ್ವ ಜ್ಞಾನವನ್ನು ಪಡೆದುಕೊಳ್ಳುವರು. ಆಮೆನ್. Praise Lord.